ಸೊ ಫೈಟು ಇಟ್ಟಾಗ thrillermanju ಫೈಟ್ ಮಾಸ್ಟರ್, ಅದಕ್ಕೆ ಫೈಟ್ ಮಾಸ್ಟರ್ ಕೊಟ್ಟಾಗ ಇದಿರುವಾಗ ನಾನು ಯಾಕೆ ಫೈಟ್ ಮಾಡಬೇಕು ಅಂದರು.
ಹ್ಞೂ ಹ್ಞೂ ಒಳ್ಳೆ ಪ್ರಶ್ನೆ ಅಲ್ವಾ?
ಮಂಜು ಅಂತೂ ಒಂಥರ ಅವರು ಇದಾಗ್ಬಿಟ್ರು, ಸರ್ ಏನು ಮಾಡಲಿ ಸರ್ ಅಂತ ಶುರು ಆಗ್ಬಿಟ್ರು.
ಹ್ಞೂ
ಅವ್ರು ಪ್ಯಾನಿಕ್ ಆಗ್ಬಿಟ್ರು ಮಂಜು ಅವ್ರು ಒಂಥರ. ಅವ್ರಿಗೆ ಏನು ಉತ್ತರ ಕೊಡ್ತೀರಿ ನಾವು? ಅದಕ್ಕೆ ಕನ್ವಿನ್ಸ್ ಮಾಡಿದ್ವಿ, ಒಂದು 4 ಪಂಚ್ ಆದರೂ ಬೇಕಲ್ಲ ಸರ್, ಈಗ ಹಿಡ್ಕೊಂಡು ಅವನ್ನ ತಳ್ಳೋದಾದರೂ ಬೇಕಲ್ವಾ ಅಂತ ಹೇಳಿ ಕನ್ವಿನ್ಸ್ ಮಾಡಿದ್ದು ಅವ್ರಿಗೆ.
ಹ್ಞೂ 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 ಒಳ್ಳೆ ಪಾಯಿಂಟ್ ಅಲ್ಲ
ನನಗೆ ನಗು ಹೊರ್ತು ಅವ್ರು ಕೇಳಿದಾಗ.
ನೋಡಿ, ನಮಗೆ ಎಷ್ಟು ನಗು ಬರ್ತಾ ಇದೆ. ರಾಮಮೂರ್ತಿ ಅವರೇ, Ananthnag ಅವರ ಜೊತೆ ನೀವು ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದೀರಿ. ಮುಖ್ಯವಾಗಿ ರೋಲ್ ಕಾಲ್ ರಾಮಕೃಷ್ಣ, ಆ ಚಿತ್ರದ ಬಗ್ಗೆ ಹಾಗೂ Ananthnag ಅವರ ಬಗ್ಗೆ ಕೇಳಿ ಅಂತ ಒಬ್ಬ ವೀಕ್ಷಕರು ಕೇಳಿದ್ದಾರೆ, ಅದರ ಬಗ್ಗೆ ಹೇಳಿ ಸರ್.
ಓಕೆ, ರೋಲ್ ಕಾಲ್ ರಾಮಕೃಷ್ಣ ಬಂದು ಸಾಯಿ ಪ್ರಕಾಶ್ ಅವ್ರು ಮಾಡಬೇಕಾದಂಥ ಸಿನಿಮಾ ಅದು.
ಹಾಂ ಹಾಂ
ಯಾವ ಕಾರಣಗಳಿಗೆ ಅವ್ರಿಗೆ ಹೊಂದಾಣಿಕೆ ಆಗಲಿಲ್ವೋ ಅಥವಾ ಇದು ಯಾವ ಕಾರಣಗಳು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ರೆಡಿ ಇದೆ ಇದು ಚಿದಂಬರ ಶೆಟ್ಟಿ ಪ್ರೊಡ್ಯೂಸರು.
ಚಿದಂಬರ ಶೆಟ್ಟರು.
ಅದಕ್ಕೆ ಇದು ಈ ಸಿನಿಮಾ ನೀವು ಮಾಡಿಕೊಡ್ತೀರಾ ಅಂತಂದರು. ಇಲ್ಲ ಸರ್, ಸಾಯಿ ಪ್ರಕಾಶ್ ಅವ್ರು ಮಾಡ್ತಾ ಇರೋವಾಗ ಅದು ನಾನು ನಂದು ಅಂತ ಒಪ್ಕೊಳ್ಳೋದು ಕಷ್ಟ ಆಗುತ್ತೆ. ಆಮೇಲೆ ಸ್ಕ್ರಿಪ್ಟ್ ಅವ್ರು ಮಾಡಿರ್ತಾರೆ, ಅವಾಗ ನನಗೆ ಬೇಕಾದ ಬದಲಾವಣೆಗಳು ಇದೆಲ್ಲ ಕಷ್ಟ, ಅದಕ್ಕೆಲ್ಲ ಒಪ್ಕೋಬೇಕು. ಆಮೇಲೆ ಅವ್ರು NOC ಕೊಡಬೇಕು ಅಂದೆ ನಾನು. ಒಬ್ಬ ನಿರ್ದೇಶಕರನ್ನು ಸಿನಿಮಾ ಕಿತ್ಕೊಳ್ಳೋಂಥ ಹವ್ಯಾಸ ನನಗಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅವ್ರು ಒಪ್ಪಿಗೆ ಕೊಡಬೇಕು, ನನಗೆ ಹೇಳಬೇಕು ಅವರು, ನೀವು ಮಾಡಿ ಪರವಾಗಿಲ್ಲ.
ಅಂದರೆ ನಿಮ್ಮ ಹತ್ರಕ್ಕೆ ನಿರ್ಮಾಪಕರು ಬರಬೇಕಾದ್ರೆ ಅದರ ಸ್ಕ್ರಿಪ್ಟ್ ವರ್ಕೆಲ್ಲ ಆಗಿ ಸಾಯಿ ಪ್ರಕಾಶ್ ಅವರೇ ನಿರ್ದೇಶನ ಮಾಡೋದು ಅಂತ ಪೇಪರಲ್ಲೆಲ್ಲ ಬಂದು ಎಲ್ಲ ಆಗೋಗಿತ್ತು.
ಎಲ್ಲ ಆಗಿತ್ತು, ಹೌದೌದು ಆಗೋಗಿತ್ತು.
ಹಾಂ ಹಾಂ ಆ ಹಂತದಲ್ಲಿ ನೀವು ಎಂಟ್ರಿ ತೊಗೊಂಡ್ರಿ, ನಿಮ್ಗೆ ಆಫರ್ ಬಂತು.
ಸೊ ಹಾಗಾಗಿ ಆ ಹಂತದಲ್ಲಿ ನನಗೆ ಬಂತು ಸಿನಿಮಾ. ಅವ್ರಿಗೆ ಯಾತಕ್ಕೇನು ಗೊತ್ತಿಲ್ಲ ಕಾರಣ ನನಗೆ.
ಹ್ಞೂ ಹ್ಞೂ ಹ್ಞೂ
ಬಂದಾಗ ನಾನು ಹೇಳಿದಿಷ್ಟೇ, ಸ್ಕ್ರಿಪ್ಟ್ ಬದಲಾವಣೆಗೆ ಮೊದಲು ಒಪ್ಕೋಬೇಕು.
ಹ್ಞೂ
ಯಾಕಂದ್ರೆ ಅವ್ರು ಮಾಡಿಟ್ಟಿರೋ ಸ್ಕ್ರಿಪ್ಟು ನನಗೆ ಅನಿಸುತ್ತೋ ಇಲ್ವೋ, ನನಗೆ ಸರಿ ಅನಿಸುತ್ತೋ ಇಲ್ವೋ ಗೊತ್ತಿಲ್ಲ ಹ್ಯಾಂಡಲ್ ಮಾಡಿದಾಗ.
ಹೌದು, ನೀವು ಹ್ಯಾಂಡಲ್ ಮಾಡೋದಕ್ಕೆ ಆಗುತ್ತೆ.
ಆಮೇಲೆ Anand ನಾಗ್ ಅವ್ರನ್ನ ಹ್ಯಾಂಡಲ್ ಮಾಡುವಾಗ ಸ್ವಲ್ಪ ನಾವು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸ್ಕ್ರಿಪ್ಟ್ ಅವ್ರಿಗೆ ಓಕೆ ಆಗಿರಬೇಕು. ಫಸ್ಟ್ ಅವ್ರು ಕೊಟ್ಟಿರ್ತಾರೆ ರೀಡಿಂಗು, ನನಗೆ ಬಂದಾಗ ನಾನು ಬದಲಾವಣೆಗಳು ಮಾಡ್ಕೋಬೇಕಾಗತ್ತೆ. ಆಮೇಲೆ ಇದಕ್ಕೆ ಮೇಯ್ನು NOC ಕೊಡಬೇಕು ಸಾಯಿ ಪ್ರಕಾಶ್ ಅವರು.
ಹ್ಞೂ ಹ್ಞೂ
ಆಮೇಲೆ ಅವ್ರು ನನಗೊಂದು ಪರ್ಸ್ನಲ್ ಲೆಟ್ರ್ ಬರೆದು ಕೊಡಬೇಕು, ಈ ಥರ ನಾನು ಒಪ್ಪಿದ್ದೀನಿ ನಿಮ್ಗೆ ಬಿಟ್ಕೊಡೋಕ್ಕೆ, ನೀವು ಮುಂದುವರ್ಸ್ಬೋದು ಅಂತ.
ಹ್ಞೂ ಹ್ಞೂ
ಯಾಕೆಂದರೆ ಒಬ್ಬ ನಿರ್ದೇಶಕರ ಸಿನಿಮಾನ ಇನ್ನೊಬ್ಬ ನಿರ್ದೇಶಕ ತೊಗೊಳ್ಳೋವಾಗ ಆ ಜವಾಬ್ದಾರಿ ಇರಬೇಕು. ಯಾಕಂದರೆ ಇಂಡಸ್ಟ್ರಿಯಲ್ಲಿ ಏನಾಗುತ್ತೆ ನೋಡು, ಅವ್ರ ಪಿಕ್ಚರ್ ಇವ್ರು ಕಿತ್ಕೊಂಡ್ರು ಅನ್ನೋದು ಬರುತ್ತೆ ಅಪವಾದ.
ಹಾಂ ಹಾಂ ಹಾಂ
ಆ ಅಪವಾದ ನಾವು ಯಾವತ್ತೂ ಒಪ್ಪಲ್ಲ. ಹಾಗಾಗಿ ಅವರು NOC ಕೊಟ್ಟು ನಂತರನೇ ನಾನು ಸ್ಕ್ರಿಪ್ಟ್ ತೊಗೊಂಡಿದ್ದು ಕೈಗೆ. ಸ್ಕ್ರಿಪ್ಟ್ ತೊಗೊಂಡು ಅಲ್ಪ ಸ್ವಲ್ಪ ಬದಲಾವಣೆಗಳನ್ನ ಮಾಡಿ ಶೂಟ್ ಮಾಡಿದ್ದು.
ಹ್ಞೂ ಹ್ಞೂ ಸಿನಿಮಾ ಹೇಗೆ ಹೋಯ್ತದು?
ಸಿನಿಮಾ ಚೆನ್ನಾಗಾಯಿತು.
ಹ್ಞೂ ಹ್ಞೂ
ಚಿದಂಬರ ಶೆಟ್ಟರಿಗೆ ನಾನು 3 ಸಿನಿಮಾ ಡೈರೆಕ್ಟ್ ಮಾಡಿದೆ.
ಹ್ಞೂ ಹ್ಞೂ
ಯಾಕೆಂದರೆ ಅವ್ರಿಗೆ ಒಂದು ಸಕ್ಸಸ್ ಆಗದೇ ಇದ್ದರೆ ಇನ್ನೊಬ್ಬ ನಿರ್ಮಾಪಕ ಒಂದು ಸಿನಿಮಾ ಇನ್ನೊಂದು ಕೊಡೋಲ್ಲ.
ಹಾಂ
ಹಾಗಾಗಿ ನಾನು 3 ಸಿನಿಮಾ ಮಾಡೋದಕ್ಕೆ ಕಾರಣ ಏನಂದರೆ, ಅದರಲ್ಲಿ ಅವರು ನನ್ನ ಕೆಲಸ ಮತ್ತು ಅವ್ರಿಗೆ ಲಾಸ್ ಆಗಿಲ್ಲ ಅನ್ನೋ ಒಂದು ಭಾವನೆ. ಆಮೇಲೆ ನಂದೊಂದು ಪಾಲಿಸಿ ಏನಂದರೆ, ನಾನು 25 ದಿವಸ ಶೂಟಿಂಗ್ ಹಾಕಿದ್ರೆ 22 ದಿವಸ 23 ದಿವಸಕ್ಕೆ ಮುಗಿಸ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ನನ್ನ ಟ್ರೆಂಡು 30 ದಿವಸ ಹಾಕಿದರೆ 25 ದಿವಸಕ್ಕೆ ಮುಗಿಸ್ತೀನಿ.
ಹ್ಞೂ ಹ್ಞೂ
ಸೊ ಅದು ಅವ್ರಿಗೆ ಇಷ್ಟ ಆಯಿತು, ಹೇಳಿ ಟೈಮಿಗೆ ಮಾಡ್ತೀವಿ ಅನ್ನೋದು.
ಹಾಂ ಹಾಂ
ಅದು ಒಬ್ಬ ನಿರ್ದೇಶಕನ ಬಹಳ ಮುಖ್ಯ ಜವಾಬ್ದಾರಿ. 30 ದಿವಸ ಹಾಕಿ 60 ದಿವಸ ಮಾಡೋದು, 60 ದಿವಸ ಹೇಳಿ 100 ದಿವಸ ಮಾಡೋದು, ಇದೇನಾಗುತ್ತೆ ನಿರ್ಮಾಪಕನಿಗೆ ಹೊರೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ನಾನು ಯಾವುದೇ ನಿರ್ಮಾಪಕ ಬಂದರೂ ಹೇಳೋದು ಅಷ್ಟೇ, ಬಫರ್ 10% ಇಟ್ಕೊಳ್ಳಿ ನಿಮ್ಮ ಕಾಸ್ಟ್ ಅಷ್ಟೇ.
ಹೌದು.
ಯಾಕೆಂದರೆ ವೇರಿ ಆಗ್ಬೋದು, ಆ ವೇರಿಯಿಂದ ಅಥವಾ ನ್ಯಾಚುರಲ್ ಕೆಲಾಮಿಟೀಸ್ ಯಾವತ್ತೊಂದು ದಿವಸ ಪ್ಯಾಕಪ್ ಆಗ್ಬೋದು, ಮಳೆ ಬಂದು ಪ್ಯಾಕಪ್ ಆಗ್ಬೋದು.
ಹ್ಞೂ ಹ್ಞೂ
ಇದಕ್ಕೆ ಒಂದು ಬಫರ್ 10% ಇಟ್ಕೊಳ್ಳಿ ಅಷ್ಟೇ.
ಹ್ಞೂ
35 ಲಕ್ಷ ಬಡ್ಜೆಟ್ ಅಂದರೆ ಎಕ್ಸ್ಟ್ರಾ ಒಂದು 3.5 ಲಕ್ಷ 4 ಲಕ್ಷ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಆ ಥರನೇ ನಾನು ಎಲ್ಲರಿಗೂ ಮಾಡಿಕೊಟ್ಟಿದ್ದೆ. ಆವಾಗ ನನಗೆ ಆ್ಯಕ್ಚುಲಾಗಿ ಇದ್ದಿದ್ದು ಅಷ್ಟೇ, ನಿರ್ಮಾಪಕರ ನಿರ್ದೇಶಕ ಅಂತ ಒಂದು ಯಾವುದೊಂದು ಪೇಪರಲ್ಲಿ ಬಿರುದು ಕೊಟ್ಟರು. ಸೊ ಸೇಫ್ ಮಾಡ್ತಾರೆ ಪ್ರೊಡ್ಯೂಸರ್ನ ಅಂತ.
ಹ್ಞೂ ಹ್ಞೂ
ಸೊ ಆ ರೀತಿಯಲ್ಲಿ ಹೀಗೆ ಬಂದಿದ್ದು ನನಗೆ ಅವಕಾಶಗಳು.
ಹ್ಞೂ ಹ್ಞೂ ರೋಲ್ ಕಾಲ್ ರಾಮಕೃಷ್ಣ ಸಂದರ್ಭದಲ್ಲಿ ಪೇಪರ್ನಲ್ಲಿ ಅದರ ಬಗ್ಗೆ ಏನು ಅಭಿಪ್ರಾಯಗಳು ಬಂತು ನಿಮ್ಮ ಬಗ್ಗೆ?
ಇನ್ಸ್ಟೆಂಟ್ ಡೈರೆಕ್ಟರ್ ಅಂತ ಬರೆದ್ರು ಯಾರೋ ಒಬ್ಬರು ಅದನ್ನು. ಸೊ ನನಗೆ ಇನ್ಸ್ಟೆಂಟ್ ಅಂದರೆ ಈಗ ಕಾಫಿ, ಇನ್ಸ್ಟೆಂಟ್ ಕಾಫಿ ಅಂತಾರೆ, ಏನಾದ್ರೆ ರೆಡಿ ಇರೋದನ್ನು ತೊಗೊಂಡು ಮಾಡಿದೆ ಅಂತ.
ಹಾಂ ಹಾಂ ಇನ್ಸ್ಟೆಂಟ್ ಕಾಫಿ.
ಅಂದರೆ ಆ ಸ್ಕ್ರಿಪ್ಟ್ ರೆಡಿ ಇತ್ತಲ್ಲ, ಅದನ್ನು ತೊಗೊಂಡು ನಾನು ಮಾಡಿದ್ದಕ್ಕೆ ಅದು ಆ ಭಾವನೆ ಬಂದಿರಬೇಕು ಅವ್ರಿಗೆ ಅಷ್ಟೇ.
ಹಾಂ ಹಾಂ
ಹಾಂ, ರೆಡಿ ಇದೆ ಸ್ಕ್ರಿಪ್ಟ್ ತೊಗೊಂಡು ಮಾಡಿದೆ ಅಂತ.
ಹಾಂ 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 ಹ್ಞೂ
ಆದರೆ ಅದಾದ ನಂತರ ನಾನು ಇನ್ಸ್ಟೆಂಟ್ ಅಲ್ಲ ಅಂತ ತೋರಿಸ್ಕೊಟ್ಟೆ ನಾನು. ಸೊ ನನ್ನದೇ ಆದ ಒಂದು ಪ್ರಿಪ್ರೇಷನ್ಸ್ ಇರುತ್ತೆ.
ಹಾಂ ಹೌದು.
ಸೊ ಈಗ ಲವ್ ಟ್ರೈನಿಂಗ್ ಆಗ್ಬೋದು, ಗೋಪಿ ಕಲ್ಯಾಣ ಆಗ್ಬೋದು, ಇವೆಲ್ಲ ಪ್ರಿಪ್ರೇಷನ್ನು ನನ್ನದೇ ಕತೆಗಳನ್ನ ಇಟ್ಕೊಂಡು ಮಾಡಿದ್ದು.
ಹ್ಞೂ ಹ್ಞೂ
CBI ಶಿವನೂ ಅಷ್ಟೇ, ನನ್ನದೇ ಕತೆ ಅದು.
ಹ್ಞೂ ಹ್ಞೂ
ಸೊ ಕತೆಗಳನ್ನ ಇಟ್ಕೊಂಡು ನನಗೆ ಗೊತ್ತಿದೆ ಕತೆ ಮಾಡೋಕ್ಕೆ ಅನ್ನೋದು ಪ್ರೂವ್ ಮಾಡೇ ಅದನ್ನು ತೊಡೆದಾಕ್ತಾ ಬಂದೆ ಅಷ್ಟೇ ಅದನ್ನು.
ಹಾಂ ಹಾಂ Ananthnag ಅವ್ರ ಜೊತೆ ಕೆಲಸ ಮಾಡುವಾಗ ಯಾವ ರೀತಿಯ ಅನುಭವಗಳಾಗ್ತಾಯಿತ್ತು? ಅವರ ಪ್ರಿಪ್ರೇಷನ್ನು, ಅವರ ಈ ಸ್ಕ್ರಿಪ್ಟನ್ನು ನೋಡೋದಾಗಲಿ, ಡೈಲಾಗ್ನ ಮನನ ಮಾಡ್ಕೊಳ್ಳೋದಾಗಲಿ, ಆಮೇಲೆ ಟೇಕ್ಸ್ ಎಷ್ಟು ತಗೋತಾಯಿದ್ರು, ಯಾವ ರೀತಿ ಕ್ಯಾಮ್ರಾ ಮುಂದೆ ಯಾವ ರೀತಿ ಇರ್ತಾಯಿದ್ರು, ಅವರ ಇನ್ವಾಲ್ವ್ಮೆಂಟ್ ಯಾವ ರೀತಿ ಇರ್ತಾಯಿತ್ತು?
ಹಾಂ, ಅವರು ಒಂದು ಸಲ ಕತೆ ಕೇಳಿದ್ಮೇಲೆ ಸೀನ್ ಪೇಪರ್ ಕೈಗೆ ತೊಗೊಂಬಿಡ್ತಾರೆ ಅಷ್ಟೇ ಬಂದಾಗ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಸೀನ್ ಅಂತ ಕೊಟ್ಬಿಟ್ರೆ ಅವರು ಮನನ ಮಾಡೋದೆಲ್ಲ ಇಲ್ಲ, ಗ್ಲ್ಯಾನ್ಸ್ ಅಷ್ಟೇ. ಅವರು ಸುಮ್ಮನೆ ಗ್ಲ್ಯಾನ್ಸ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ.
ಗ್ಲಾನ್ಸ್. ಹ್ಞೂ ಹ್ಞೂ
ಅವ್ರಿಗೇನಾದ್ರು ಅನಿಸಿದ್ರೆ ಕೇಳ್ತಾರೆ, ಇದು ಈ ಡೈಲಾಗ್ ಇದಕ್ಕೆ ಓಕೆನಾ, ನಿಮ್ಗೆ ಓಕೆನಾ ಅಂತ.
ಹ್ಞೂ ಹ್ಞೂ
ಸರ್ ನನ್ನ ಪರ್ಸೆಪ್ಷನಲ್ಲಿ ಓಕೆ ಸರ್ ಅಂತಂದರೆ ಸುಮ್ಮನೆ ಆಗ್ಬಿಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ಇಲ್ಲ ನನಗೆ ಇದೊಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ, ಇದು ಏನೋ ಹೊಂದುತ್ತಾ ಇಲ್ಲ ಅನ್ನೋ ಥರ ಅಷ್ಟೇ.
ಹಾಂ ಹಾಂ
ಆವಾಗ ಅದನ್ನು ಚೇಂಜ್ ಮಾಡ್ಕೊಳ್ಳಿ ಸರ್ ಅಂತ ಹೇಳಿ ಮುಗಿದೋಯ್ತು ಅಷ್ಟೇ. ಆ ಥರ ಫ್ಲೋ ಸಿಗದೆ ಇದ್ದಾಗ ಅಷ್ಟೇ ಹೊರತು ಇನ್ಯಾವ ಥರನೂ ಇಲ್ಲ.
ಹಾಂ ಫ್ಲೋ ಸಿಕ್ಕದೇ ಇದ್ದಾಗ.
ನಾನು ಹೊಸಮನೆ ಅಳಿಯ ಮಾಡಿದೆ, ಅನುರಾಗ ಸ್ಪಂದನ ಮಾಡಿದೆ, ಅವ್ರದ್ದು ರೋಲ್ ಕಾಲ್ ರಾಮಕೃಷ್ಣ ಆಗ್ಬೋದು, ಇಂದು ಸುಮಾರು ಸಿನಿಮಾ ವಜ್ರಾಯುಧ ಮಾಡಿದ್ದೀನಿ.
ಹ್ಞೂ
ಸೊ ಮರಣಮೃದಂಗಲ್ಲೂ ಆ್ಯಕ್ಟ್ ಮಾಡಿದ್ರು.
ಹ್ಞೂ
ಸೊ 9 ಸಿನಿಮಾ ನಾನು ಡೈರೆಕ್ಟ್ ಮಾಡಿದ್ದೀನಿ ನಾನು ಅವ್ರದ್ದು ಆ್ಯಕ್ಚುಲಾಗಿ.
ಹ್ಞೂ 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 ಕ್ಯಾಮ್ರಾ ಮುಂದೆ ಯಾವ ರೀತಿ ಇರ್ತಾಯಿತ್ತು ಅವರು ಟೇಕ್ಸ್ ತಗೊಳ್ಳೋದಾಗಲಿ?
ಇಲ್ಲ ಸರ್, ಸಿಂಗಲ್ ಟೇಕ್ ಆರ್ಟಿಸ್ಟ್ ಅಂತ ಹೇಳ್ಬೋದು.
Single take artist. ಯಾಕೆಂದರೆ ನಾವು ಫೈನಲ್ ಪ್ರಾಡಕ್ಟ್ ನೋಡ್ತೀವಿ, ಅಂದರೆ ನಾನು ಒಬ್ಬ ವೀಕ್ಷಕ ಅನ್ನೋ ದೃಷ್ಟಿನಲ್ಲಿ ಹೇಳ್ತಾ ಇದ್ದೀನಿ. ಆದರೆ ಅದ್ರ ಹಿಂದೆ ಯಾವ ರೀತಿ ಶ್ರಮ ಇರ್ತಾಯಿತ್ತು, ಜೊತೆಗೆ ಯಾವ ಕಲಾವಿದರಿಗೆ ಯಾವ ರೀತಿ ಇರ್ತಾಯಿದ್ರು, ಅದರ ಬಗ್ಗೆ ವೀಕ್ಷಕರಿಗೆ ಒಂದು ಕುತೂಹಲ ಇರುತ್ತೆ. ಯಾಕೆಂದರೆ ಪತ್ರಿಕೆಗಳಲ್ಲಿ ಅಲ್ಲಿ ಇಲ್ಲಿ ಬೇರೆ ಬೇರೆ ಕಾರಣಕ್ಕೆ ಒಬ್ಬೊಬ್ಬ ನಿರ್ದೇಶಕನ ಮೇಲೆ, ಆರ್ಟಿಸ್ಟ್ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸ್ತಾ ಇರ್ತಾರೆ ಕೆಲವು ಸಾರಿ. ಇನ್ನು ಕೆಲವು ಸಾರಿ ಇಲ್ಲದೇ ಇರೋಷ್ಟು ಅಟ್ಟಕ್ಕೆ ಏರಿಸಿ ಬರೀತಾ ಇರ್ತಾರೆ. ಆದರೆ ಸತ್ಯಾಂಶ ಏನು ಅನ್ನೋದು ಒಳಗಡೆ ಇದ್ದು ಕೆಲಸ ಮಾಡ್ದಂಥ ನಿಮ್ಮಂಥವ್ರಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಅವ್ರು ಎಷ್ಟು ತಮಾಷೆಯಾಗಿರ್ತಾರೆ ಅಂತಂದರೆ ಒಂದೊಂದ್ಸಲಿ ಶಕ್ತಿಯುಕ್ತಿ ಶೂಟಿಂಗ್ನಲ್ಲಿ ಒಂದು ಫೈಟ್ ಇತ್ತು.
ಹಾಂ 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 ಹಾಂ
Ananthnag ಅವ್ರ ಫೈಟು ಕಮ್ಮಿ, ಅವ್ರು ಯಾವಾಗಲೂ ಫೈಟ್ ಮಾಡೋಂಥ ಕಡಿಮೆ ಅಂಥ ನಾಯಕರಲ್ಲ ಅವರು.
ಕಮ್ಮಿ ಕಮ್ಮಿ ಫೈಟು ಡ್ಯಾನ್ಸು ಕಡಿಮೆ ಅವ್ರದ್ದು. ಹೌದು.
ಸೊ ಅದ್ರಲ್ಲಿ ಅವ್ರ ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು ಒಂದು ರಿವಾಲ್ವರ್ ಕೊಟ್ಟಿದ್ವಿ.
ಹಾಂ
ಸೊ ಆ ಫೈಟು ಇಟ್ಟಾಗ thrillermanju ಫೈಟ್ ಮಾಸ್ಟರ್, ಅದಕ್ಕೆ ಫೈಟ್ ಮಾಸ್ಟರ್ ಕೊಟ್ಟಾಗ ಇದಿರುವಾಗ ನಾನು ಯಾಕೆ ಫೈಟ್ ಮಾಡಬೇಕು ಅಂದರು.
ಹ್ಞೂ ಹ್ಞೂ ಒಳ್ಳೆ ಪ್ರಶ್ನೆ ಅಲ್ವಾ? ಸರಿ ಸರಿ.
ಅವ್ರಿಗೆ ಏನು ಉತ್ತರ ಕೊಡ್ತೀರಿ ನಾವು? ಅದಕ್ಕೆ ಕನ್ವಿನ್ಸ್ ಮಾಡಿದ್ವಿ, ಸರ್ ಅದು ಎಲ್ಲದಕ್ಕೂ ನಾನು ಅದನ್ನೇ ಉಪಯೋಗಿಸಲ್ಲ ಅಸ್ತ್ರವಾಗಿ, ಓಕೆ, ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಅಂತ ಇರುತ್ತದು, ಕೊನೆಯಲ್ಲಿ ಕಾಲಿಗೆ ಶೂಟ್ ಮಾಡಬೇಕಷ್ಟೇ, ಅದು ಒಬ್ಬ ಇನ್ಸ್ಪೆಕ್ಟರ್ ಲಿಮಿಟ್ಸ್ ಇರುತ್ತೆ.
ಹಾಂ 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 ಹ್ಞೂ ಹ್ಞೂ
ಹಾಗಾಗಿ ತೆಗೆಯೋದಕ್ಕೆ ಮುಂಚೆ ನಮಗೆ ಒಂದು ಹೀರೋ ಬೇಕಂದಾಗ ಮೆಟೀರಿಯಲ್ಲು ಒಂದು 4 ಪಂಚ್ ಆದರೂ ಬೇಕಲ್ಲ ಸರ್, ಈಗ ಹಿಡ್ಕೊಂಡು ಅವನ್ನ ತಳ್ಳೋದಾದರೂ ಬೇಕಲ್ವಾ ಅಂತ ಹೇಳಿ ಕನ್ವಿನ್ಸ್ ಮಾಡಿದ್ದು ಅವ್ರಿಗೆ.
ಹ್ಞೂ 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 ಒಳ್ಳೆ ಪಾಯಿಂಟ್ ಅಲ್ಲ
ನನಗೆ ನಗು ಹೊರ್ತು ಅವ್ರು ಕೇಳಿದಾಗ.
ನೋಡಿ. ನಮಗೆ ಎಷ್ಟು ನಗು ಬರ್ತಾ ಇದೆ, ಕೇಳೋರ್ಗೂ ನಗು ಬಂದೇ ಬರುತ್ತೆ.
ಒಂದು ಸೆಕೆಂಡ್ ನಾನು ಬ್ಲ್ಯಾಂಕ್ ಆಗಿಬಿಟ್ಟೆ, ಹೌದಲ್ವಾ, ಕರೆಕ್ಟ್ ಅಲ್ವಾ, ಇದಕ್ಕೇನು ಉತ್ತರ ಕೊಡಬೇಕು ಅಂತ.
ಹೌದು, ಏನು ಉತ್ತರ ಕೊಡೋದು?
ಮಂಜು ಅಂತೂ ಒಂಥರ ಅವರು ಇದಾಗ್ಬಿಟ್ರು, ಸರ್ ಏನು ಮಾಡಲಿ ಸರ್ ಅಂತ ಶುರು ಆಗ್ಬಿಟ್ರು.
ಹ್ಞೂ
ಅವ್ರು ಪ್ಯಾನಿಕ್ ಆಗ್ಬಿಟ್ರು ಮಂಜು ಅವ್ರು ಒಂಥರ.
thrillermanju ಅವರ ಕೆಲಸದ ಬಗ್ಗೆ ಹೇಳಿ ಸರ್. ಈಗ ಹೇಗೋ ಒಂದು ಸಂದರ್ಭ ಬಂತು ನೀವು ಹೇಳೋದಂಥ ಒಂದು ಸಂದರ್ಭ. ಅವರು ಕನ್ನಡ ಚಿತ್ರರಂಗದಲ್ಲಿ ಸಾಹಸ ನಿರ್ದೇಶಕರು ಅಂದ ತಕ್ಷಣ ನಮಗೆ ವೈ ಶಿವಯ್ಯನವರು ಅವ್ರ ಕಾಲ ಎಲ್ಲ, ಜುಡೋ ಕೆ ಕೆ ರತ್ನಮ್ ಇವ್ರ ಕಾಲ ಆದಮೇಲೆ ತಕ್ಷಣಕ್ಕೆ ಸಿಗೋ ಹೆಸರು ಅಂದ್ರೇ ನಮ್ಮ thrillermanju ಅವ್ರದ್ದು.
thrillermanju ಹೇಗೆ ಅಂದರೆ ಸರ್, ನಾನು ಅಣ್ಣವ್ರ ಕಂಪ್ನಿಯಲ್ಲಿದ್ದಾಗ ಅವರು ಸ್ಟಂಟ್ ಮ್ಯಾನ್ ಆಗಿ ಬರ್ತಿದ್ರಲ್ಲ, ಸೊ ಅವ್ರನ್ನ ಅಬ್ಸರ್ವ್ ಮಾಡುವಾಗೇನೋ ಒಂದು ನಮ್ಗೆ ಅನ್ನಿಸ್ತಿತ್ತು, ಇವ್ರು ಯಾವತ್ತೋ ಒಂದು ದಿವಸ ಮುಂದೆ ಒಳ್ಳೆ ಮಾಸ್ಟರ್ ಆಗ್ತಾರೆ, ಬೆಳೀತಾರೆ ಅಂತ.
ಹ್ಞೂ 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 ಬೆಳೀತಾರೆ. ಹ್ಞೂ
ಸೊ ನಾನು ಇಂಡಿವಿಜುವಲ್ ಕ್ಯಾರೆಕ್ಟರ್ಸ್ ಬರ್ತಾ ಹೋದೆ, ಅದ್ರಲ್ಲಿ ಕ್ಯಾರೆಕ್ಟರ್ ಬಂದಾಗ ಒಬ್ಬ ಫೈಟರ್ಸ್ನ ಯೂಸ್ ಮಾಡ್ಕೋತೀವಲ್ಲ, ಆ ಥರ ಅವ್ರನ್ನ ಸುಮಾರು 2-3 ಸಿನಿಮಾಗಳಲ್ಲಿ ನಾನು ಯೂಸ್ ಮಾಡ್ಕೊಂಡೆ ಅವ್ರನ್ನ.
ಹೌದು.
ಸೊ ಇಂಡಿವಿಜುವಲ್ ಕ್ಯಾರೆಕ್ಟರ್ ಥರ.
ಹ್ಞೂ ಹ್ಞೂ
ಸೊ ಅವ್ರ ಇನ್ವಾಲ್ವ್ಮೆಂಟ್ ಎಲ್ಲ ಆದಮೇಲೆ ಗೊತ್ತಾಯಿತು. ಸೊ ಚಿರಂಜೀವಿ ಸುಧಾಕರಲ್ಲಿ ಒಂಥರ ಅದೇ ಥರ ಕ್ಯಾರೆಕ್ಟರ್ ಮಾಡಿದ್ದಾರೆ, ಇನ್ನೊಂದು ಸಿನಿಮಾಲೂ ಅದೇ ಥರ ಮಾಡಿದ್ದಾರೆ.
ಹ್ಞೂ
ಸೊ ಆ ಥರದಲ್ಲಿ ಅವರು ತಮ್ಮ ಶ್ರದ್ಧೆ ಮೊದಲು, ಆಮೇಲೆ ಕಂಪೋಸಿಂಗಲ್ಲಿ ಅವರು ಅಬ್ಸರ್ವ್ ಮಾಡ್ತಾಯಿದ್ರು ಎಲ್ಲರನ್ನೂ, ಶಿವಯ್ಯನವ್ರನ್ನಾಗ್ಬೋದು ಅಥವಾ ನಮ್ಮ ಸ್ವಾಮಿಯವ್ರನ್ನಾಗ್ಬೋದು, ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಾಯಿದ್ರು ತುಂಬ.
ಹ್ಞೂ ಹ್ಞೂ
ಸೊ ಬೆಳಿಬೇಕು ಅನ್ನೋ ಒಂದು ಹುಮ್ಮಸ್ಸು ಏನಿತ್ತು ಅವ್ರಿಗೆ, Karnataka ದಲ್ಲಿ ಒಬ್ಬ ಫೈಟ್ ಮಾಸ್ಟರ್ನ ಗುರುತಿಸ್ಕೊಳ್ಬೇಕು ಅನ್ನೋ ಛಲ ಇತ್ತು ಅವ್ರಿಗೆ.
ಹೌದು ಹೌದು. ಹ್ಞೂ ಹ್ಞೂ
ಆ ಛಲನೇ ಅವ್ರನ್ನ ಇವತ್ತು ಆ ಮಟ್ಟಕ್ಕೆ ಏರಿಸಿರೋದು.
ಅವ್ರ ಕೆಲಸನ ಅವ್ರ ಆರಂಭದ ದಿನಗಳಲ್ಲಿ ನಾನು ನೋಡಿದ್ದೀನಿ. ನಮ್ಮದು ಗಾಂಧಿ ಬಜಾರಲ್ಲಿ ನಮ್ಮ ಮನೆ ಇತ್ತು, ಬಾಡಿಗೆ ಮನೆ.
ಹ್ಞೂ ಹ್ಞೂ
ಅಲ್ಲಿ ಕೃಷ್ಣರಾವ್ ಪಾರ್ಕ್ನಲ್ಲಿ ನಾವು ವಾಕಿಂಗ್ ಹೋಗ್ತಾಯಿದ್ವು.
ಹಾಂ
ಇವರು ಕೃಷ್ಣರಾವ್ ಪಾರ್ಕ್ನಲ್ಲಿ ಒಂದು ತಂಡ ಇಟ್ಕೊಂಡು ಅಲ್ಲಿ ಸಾಹಸ ದೃಶ್ಯಗಳನ್ನೆಲ್ಲ ಅಭ್ಯಾಸ ಮಾಡ್ತಾಯಿದ್ರು.
ಹೌದು, ಮಾಡಿದ್ರೆ ಕರೆಕ್ಟ್ ಕರೆಕ್ಟ್,
ಒಬ್ಬರನ್ನ ಬಗ್ಗಿಸಿ ನಿಲ್ಲಿಸಿ ಅವರ ಬೆನ್ನ ಮೇಲೆ ಕೈ ಇಟ್ಬಿಟ್ಟು ಆ ಕಡೆಗೆ ಜಂಪ್ ಮಾಡೋದು.
ಹೌದು.
ನಮಗೆ ಇದೇನು ಈ ಥರದ್ದೆಲ್ಲ ಮಾಡ್ತಾರೆ ಇವರು ಅಂತ ಆಮೇಲೆ ಗೊತ್ತಾಗಿದ್ದು, ಇವರು ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾರೆ.
ಹಾಂ,
Ambarish ಅವರ ಹೃದಯ ಬಂಧನ ಚಿತ್ರವನ್ನು ಕೂಡ ನೀವು ನಿರ್ದೇಶನ ಮಾಡಿದ್ರಿ. ಈ ರಾಣಿ ಮಹಾರಾಣಿ ಅಲ್ಲದೆ ಇನ್ನೂ ಕೆಲವು ಸಿನಿಮಾಗಳಲ್ಲಿ. ಈ ಸಿನಿಮಾ ಬಹಳ ಮುಖ್ಯವಾದದ್ದು, ಅದರ ಬಗ್ಗೆ ಹೇಳಿ ಸರ್.
ಹೃದಯ ಬಂಧನ ಕತೆ ಇದೆಯಲ್ಲ, ಕತೆ ಎಳೆಯಲ್ಲಿ ಅವರೆಲ್ಲೂ ಅವರು ಪ್ರೀತಿ ಅನ್ನೋದಕ್ಕೆ ತೋರಿಸ್ಕೊಳ್ಳೋದಕ್ಕೆ ಸುಧಾರಣೆ ಕ್ಯಾರೆಕ್ಟರ್ನ ಇಂಟ್ರಡ್ಯೂಸ್ ಮಾಡಿದ್ವಿ ಅಲ್ಲಿ.
ಹ್ಞೂ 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 ಹ್ಞೂ
ಬಟ್ ಎಲ್ಲೂ ಹೇಳ್ಕೊಳಕ್ಕಾಗಲ್ಲ, ಎರಡು ಕ್ಯಾರೆಕ್ಟರ್ ಸೇರೋದೇ ಇಲ್ಲ ಎಲ್ಲೂ.
ಹಾಂ ಹಾಂ ಹಾಂ
ಓಕೆ, ಕೊನೆಗೆ ಸೇರಿ ಅದನ್ನು ಹೇಳ್ಕೋಬೇಕು ಅನ್ನೋಷ್ಟರೊಳಗಡೆಗೆ ಇವ್ರಿಗೆ ಮಗು ಇದೆ, ಮದುವೆ ಆಗಿದೆ ಅಂತ ಆಕೆ ತಿಳ್ಕೊಳ್ಳೋದು, ಆಕೆ ಮದುವೆ ಆಗಿದೆ ಅಂತ ಇವ್ರು ತಿಳ್ಕೊಳ್ಳೋದು.
ಹಾಂ ಹಾಂ ಹಾಂ
ಸೊ ಸೇರೋದೇ ಇಲ್ಲ, ಬರೀ ಅದು ಹೃದಯ ಮಾತ್ರ ಬಂಧನ ಆಗಿರುತ್ತೆ, ಇವ್ರ ಬಂಧನ ಇಲ್ಲವೇ ಇಲ್ಲ ಅನ್ನೋದು.
ಹಾಂ ಹಾಂ ಹಾಂ
ಸೊ ಆ ಒಂದು ನಿಟ್ಟಿನಲ್ಲಿ ಅದನ್ನು ನಾವು ಹೇಳ್ಕೊಂಡು ಹೋಗಿರೋದು. ಇವ್ರು ಸಾಕಿರೋ ಮಗು ಅದು, ಸೊ ಅದು ಮದುವೆ ಆಗಿದೆ ಅಂತ ಮಿಸ್ಟೇಕ್ ಮಾಡ್ಕೊಳ್ತಾರೆ ಕ್ಯಾರೆಕ್ಟ್ರ್.
ಹ್ಞೂ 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 ಹಾಂ ಹಾಂ ಹಾಂ
ಸೊ ಅದರಲ್ಲಿ ಎಮೋಷ್ನಲ್ ಬಾಂಡಿಂಗ್ ಕ್ಯಾರೆಕ್ಟರ್ಸ್ ಎರಡೂ.
ಹ್ಞೂ ಹ್ಞೂ
ಅದು ಏನಾಯಿತು ನಮಗೆ ಅಂದರೆ, ಎರಡೂ ಸಿನಿಮಾ ಅಕ್ಕಪಕ್ಕ ಹೃದಯ ಹೃದಯ ಅಂತಲೇ ರಿಲೀಸ್ ಆಗಿ ನಮಗೊಂಚೂರು ಎಡವಟ್ಟಾಯ್ತು ಅದು.
ಹೌದು ಹೌದು.
ಹಾಂ, ಇಲ್ಲಾಂದರೆ ಒಳ್ಳೆ ಕತೆ ಎಳೆ ಇತ್ತು.
ಹಾಂ ಹಾಂ
ಆಮೇಲೆ ಅದರಲ್ಲಿ ಹಂಸಲೇಖ ಸಾಂಗ್ಸ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು.
ಹ್ಞೂ ಹ್ಞೂ
ಅದ್ರಲ್ಲಿ ಕಾವೇರಿ ಮೇಲಾಣೆ ಅಂತ ಒಂದು ಸಾಂಗ್ ಇದೆ, ನಾವು ಅಲ್ಲೇ ಕೂರ್ಗಲ್ಲೇ ಶೂಟ್ ಮಾಡಿದ್ವಿ ಅದನ್ನು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಇಡೀ ಸಿನಿಮಾ ಆಣೆ ಇಟ್ಕೊಂಡೆ, ಪದ ಇಟ್ಕೊಂಡೇ ಮಾಡಿರೋದು.
ಹಾಂ ಹಾಂ.
ಹಾಂ,
ರಾಮಮೂರ್ತಿ ಅವರೇ, ನೀವು ಈ ಸಂಚಿಕೆ ಆರಂಭದಲ್ಲಿ ರೋಲ್ ಕಾಲ್ ರಾಮಕೃಷ್ಣ ಬಗ್ಗೆ ಮಾತಾಡುವಾಗ ಹೇಳಿದ್ರಿ, ಒಬ್ಬ ನಿರ್ದೇಶಕರು ಕೈ ಹಾಕಿದ ಮೇಲೆ ಅದು ಮತ್ತೊಬ್ಬ ನಿರ್ದೇಶಕರು ಮಾಡಬೇಕು ಅಂದರೆ ಅದಕ್ಕೆ NOC ಬೇಕು, ಇದೆಲ್ಲ ಇದ್ರೇನೆ ಅಂತ. ಈ ಸಿನಿಮಾ ಫೀಲ್ಡಲ್ಲಿ ನೀವು ತಂತ್ರಜ್ಞರನ್ನು ನೇಮಿಸ್ಕೋತೀರಿ, ಬೇರೆ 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 ಕೆಲಸಗಳಿಗೆ ನೇಮಿಸ್ಕೋತೀರಿ, ಅಂದರೆ ನಿರ್ಮಾಪಕರ ಪರವಾಗಿ. ಅದಕ್ಕೆಲ್ಲದಕ್ಕೂ ಪೇಪರ್ ವರ್ಕ್ ಇರುತ್ತಾ, ಅಗ್ರಿಮೆಂಟ್ ಇರುತ್ತಾ?
ಕೆಲವರು ಫಾಲೋ ಮಾಡ್ತಾರೆ ಅಗ್ರಿಮೆಂಟು.
ಹ್ಞೂ ಹ್ಞೂ
ಅಗ್ರಿಮೆಂಟ್ ಇಲ್ಲದೇ ಇದ್ದರೆ ಕೆಲವರು ಬಾಯಿ ಮಾತಲ್ಲಿ ಆಗೋದಿರುತ್ತೆ. ಬಟ್ ಅಗ್ರಿಮೆಂಟ್ ಇರೋದು ಒಳ್ಳೆಯದು.
ಹ್ಞೂ ಹ್ಞೂ
ಯಾಕಂದರೆ ಈ ಸಿನಿಮಾ ಆರಂಭ ಆದಾಗಿರುವಂಥ ಒಂದು ಬಾಂಧವ್ಯ ಮುಗಿಯೋಗಿರಲ್ಲ.
ಹ್ಞೂ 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 ಇರಲ್ಲ.
ನಾವು ಇತ್ತೀಚೆಗೆ ಅದು ಜಾಸ್ತಿ ನೋಡ್ತಾ ಇದ್ದೀವಿ. ಏಕೆ ಆರೋಪಗಳನ್ನು ಪ್ರತ್ಯಾರೋಪಗಳನ್ನು ಹೊರಿಸೋದು, ಅದು ಯಾಕೆ ಬಂತು ಅಂತಂದರೆ ಈ ಥರ ಮಿಸ್ಮ್ಯಾನೇಜ್ಮೆಂಟ್ ಆಗ್ಬೋದು ಅಥವಾ ನಡವಳಿಕೆಗಳಲ್ಲಾಗ್ಬೋದು.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಸೊ ಇದಕ್ಕೆ ದಾರಿ ಇರಲ್ಲ. ಆವಾಗ ಒಂದು ಕಮಿಟ್ಮೆಂಟ್ ಅಂತ ಇರುತ್ತೆ.
ಹ್ಞೂ ಹ್ಞೂ ಹೌದು
ಈಗ ಬಾಯಿ ಮಾತುಗಳಲ್ಲಿ ನಡೆಯುವಂಥ ಕಾಲ ಹೊರಟೋಗಿದೆ.
ಹೌದು.
ಸೊ ಎಥಿಕ್ಸ್ ಅನ್ನೋದಿಲ್ಲ. ಹಾಗಾಗಿ ನಾವು ಮಾಡ್ಕೊಳ್ತಾ ಇದ್ದಾಗಲೂ ಅಷ್ಟೇ, ಅದು ಕಮ್ಮಿನೋ ಹೆಚ್ಚೋ ಮಾತುಕತೆ ಇದ್ದಿದ್ದು ಒಂದು ಅಗ್ರಿಮೆಂಟ್ ಫಾರ್ಮೆಟಲ್ಲಿ ಇದ್ದಿದ್ದಾಗ ಇರಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅಗ್ರಿಮೆಂಟ್ ಇದ್ದಾಗಲೂ ಮೋಸ ಮಾಡೋದು ಇರುತ್ತೆ, ಅದು ಅವರ ಗುಣಗಳ ಮೇಲೆ ಹೋಗುತ್ತೆ.
ಅದಿರುತ್ತೆ. ಹ್ಞೂ ಹ್ಞೂ ಹ್ಞೂ
ಗುಣ ಅವಗುಣ ಏನಿದೆ ಅದ್ರ ಮೇಲೆ ಹೋಗುತ್ತೆ ಅದು ಅಷ್ಟೇ. ನನಗೂ ಆಯ್ತು ಆ ಥರ ಮೋಸಗಳಾಗಿದೆ.
ಹ್ಞೂ ಹ್ಞೂ.
ಏನು ಮಾಡ್ತೀರಿ ಇಂಡಸ್ಟ್ರಿನಲ್ಲಿ? ಅದಕ್ಕೇನಾದರೂ ನೋಡ್ದ ನಾವು ದುಡ್ಡು ಕೊಡಲಿಲ್ಲ ಅಂತೇಳಿ ಅದನ್ನು ಪಬ್ಲಿಸಿಟಿ ಮಾಡಿದ್ರು ಅನ್ನೋದು ಕೆಟ್ಟ ಹೆಸರು ಬರುತ್ತೆ.
ಹಾಂ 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 ಹಾಂ.
ಸೊ ಈ ನಿರ್ದೇಶಕನಿಗಿದೆಯಲ್ಲ ಅದೊಂದು ಭಯ ಇದೆ, ಅವ್ಯಕ್ತವಾದಂಥ ಒಂದು ಭಯ ಯಾವಾಗಲೂ ಇರುತ್ತೆ.
ಹ್ಞೂ. ಹೌದು
ಇಂಡಸ್ಟ್ರಿ ನಾವು ಕೆಟ್ಟ ಹೆಸರು ತೊಗೋಬಾರ್ದಪ್ಪ, ಆಯಿತು ನಮ್ಗೆ ಇದು ನಮ್ಮದಲ್ಲ, ಋಣ ಇಲ್ಲ ಅಷ್ಟೇ ಅಂದ್ಕೊಂಡು ಮುಂದಕ್ಕೆ ಹೋದ್ರೇ ಅದು ಬೆಳೆಯೋಕ್ಕೆ ಸಾಧ್ಯ.
ಹೌದು. ಹ್ಞೂ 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 ಹ್ಞೂ
ಸೊ ಹಾಗಾಗಿ ನಾನು ಸುಮಾರು ಬಿಟ್ಬಿಟ್ಟಿದ್ದೀನಿ ಬಿಡಿ.
ಹ್ಞೂ ಹ್ಞೂ
ಒಂದು ಸಿನಿಮಾನಲ್ಲಿ ನೀವು ನಂಬಲ್ಲ, ಹಂಸ್ಲೇಖ ಅವ್ರು ಬೆಳಗ್ಗೆ ಹೇಳಿದ್ರು, ರೀ ರೆಕಾರ್ಡಿಂಗ್ ನಿಂತೋಗ್ತಿತ್ತು ಮಧ್ಯಾಹ್ನ, ಆಯಿತಾ, ದುಡ್ಡು ಕೊಟ್ಟರೆ ರೀ ರೆಕಾರ್ಡಿಂಗ್ ಅವತ್ತು.
ಹ್ಞೂ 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 ಹ್ಞೂ.
ನಾನು ಮನೇಲಿರೋ ಬೆಳ್ಳಿ ಸಾಮಾನೆಲ್ಲ ತೊಗೊಂಡೋಗಿ ಇಟ್ಬಿಟ್ಟು ಕೊಟ್ಟೆ ಅವ್ರಿಗೆ, ಪ್ರೊಡ್ಯೂಸರ್ಗೆ.
ಹಾಂ ಹಾಂ ಹಾಂ.
ಹಂಸಲೇಖ ಅವ್ರು ಬೈದರು, ನಿಮ್ಗೆ ಯಾಕೆ ರೀ ಅವ್ರು ಕಷ್ಟಪಡೋ ತಂದು ಕೊಡಬೇಕು, ನಿಮ್ಗೆ ಯಾಕೆ ಬೇಕಿದು ಅಂತ.
ಹ್ಞೂ.
ಇವತ್ತವರೆಗೂ ನಾನು ಅದನ್ನು ತಗೊಳಕ್ಕಾಗಲಿಲ್ಲ ಅವ್ರ ಕೈಯಿಂದ.
ಹಾಂ ಹಾಂ
ಅವ್ರ ಹೆಂಡತಿ ಚೆಕ್ಕು ಕೂಡ ಹಾಗೆ ಇದೆ ನನ್ನ ಹತ್ರ. ಏನು ಮಾಡ್ತೀರಿ,
ಹಾಂ ಹಾಂ ಹಾಂ. ಅಂದರೆ ಸಿನಿಮಾ ನಿಲ್ಲಬಾರ್ದು ಅನ್ನೋ ಕಾರಣಕ್ಕೆ ನೀವೇ ಪ್ರೊಡ್ಯೂಸರ್ಗೆ ಹೆಲ್ಪ್ ಮಾಡಿದ್ದು.
ಬೆಳ್ಳಿ ಸಾಮಾನು ಗಂಟು ತೊಗೊಂಡೋಗಿ ಕೊಟ್ಟಿದ್ದೀನಿ ಅವ್ರಿಗೆ, ಇದನ್ನು ಯೂಸ್ ಮಾಡ್ಕೊಂಡು ತಂದು ಕೊಡಿ ಅಂತ.
ಹಾಂ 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 ಹಾಂ.
ಇವತ್ತವರೆಗೂ ಬಿಡಿಸ್ಕೊಟ್ಟಿಲ್ಲ ಅವರು. ಆಯಿತು 20 ವರ್ಷ ಇಲ್ಲ,
ಹೋಗಲಿ, ಆ ದುಡ್ಡು ತಂದು ಕೆಲಸನಾದರೂ ಮುಗಿಸ್ಕೊಟ್ರ ಆವತ್ತು?
ಆ ಕೆಲಸ ಮುಗಿಸ್ಕೊಟ್ರು ಅಷ್ಟೇ, ರೆಕಾರ್ಡಿಂಗ್ ಮುಗಿಸ್ಕೊಟ್ಟೆ ಅಷ್ಟೇ.
ಹಾಂ ಹಾಂ ಹಾಂ. ಅಂದರೆ ಸಿನಿಮಾ ಹೊರಗಡೆ ಬರೋದಕ್ಕೆ ಅನುಕೂಲ ಆಯಿತು ಅಷ್ಟೇ, ನಿಮ್ಮ ಬೆಳ್ಳಿ ಹೋಯಿತು.
ಅನುಕೂಲ ಆಯಿತು ಅಷ್ಟೆ. ಬೆಳ್ಳಿ ತೆರೆಗೆ ನಮ್ಮ ಬೆಳ್ಳಿ.